ಆಗಸ್ಟ್ ಇಪ್ಪತ್ಮೂರರಂದು ಭಾರತವು ಚಂದ್ರನ ಮೇಲೆ ತನ್ನ ತ್ರಿವರ್ಣ ಧ್ವಜವನ್ನು ಹಾರಿಸಿದ ದಿನವನ್ನು ಈಗ ನಮ್ಮಲ್ಲಿ ರಾಷ್ಟ್ರೀಯ ಬಾಹ್ಯಾಕಾಶ ದಿನವೆಂದು ಆಚರಿಸಲಾಗುತ್ತದೆ. ಈ ಶುಭ ಸಂದರ್ಭದಲ್ಲಿ ಗ್ರಹಗಳ ಪರಿಶೋಧನೆಯ ಇತಿಹಾಸದಲ್ಲಿ ಭಾರತವು ರಚಿಸಿದ ಬಾಹ್ಯಾಕಾಶ ಮತ್ತು ವೈಜ್ಞಾನಿಕ ಸಾಧನೆಗಳ ಅದ್ಭುತ ಕಥೆಯನ್ನು ನಾವಿವತ್ತು ನೋಡೋಣ. ಅರವತ್ತರ ದಶಕದ ಆರಂಭದಲ್ಲಿ ಸಾಧಾರಣ ಆರಂಭದಿಂದ ಆರ್ಯಭಟ ಉಡಾವಣೆಯಿಂದ mangalyaan, ಚಂದ್ರಯಾನ, adityal1 ಮತ್ತು gaganyaan ದಂತಹ ಅದ್ಭುತ ಕಾರ್ಯಾಚರಣೆಗಳವರೆಗೆ ಭಾರತದ ಗಮನಾರ್ಹ ಬಾಹ್ಯಾಕಾಶ ಹಾದಿ ಹೇಗಿತ್ತೆಂಬುದನ್ನು ನೋಡುತ್ತಾ ಹೋಗೋಣ. ಹಾಗೆಯೇ ಈ ಮಧ್ಯೆ ಜಾಗತಿಕವಾಗಿ ತನ್ನ ಬಾಹ್ಯಾಕಾಶ ಸಾಮರ್ಥ್ಯವನ್ನು ಹೆಚ್ಚಿಸುವಲ್ಲಿ ಭಾರತವು ಮಾಡಿದ ತಾಂತ್ರಿಕ ಮತ್ತು ವೈಜ್ಞಾನಿಕ ಸಾಧನೆಗಳ ಬಗೆಗೂ ತಿಳಿಯೋಣ. ಇದು ಭಾರತದ ಬಾಹ್ಯಾಕಾಶ ಯಶೋಗಾಥೆ. ನವೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಅರವತ್ಮೂರು ದಕ್ಷಿಣ ಭಾರತದ ಕೇರಳ ರಾಜ್ಯದ ತಿರುವನಂತಪುರಂ ಬಳಿಯ ಥುಂಬಾದಿಂದ U S Nike Apache sound rocket ಉಡಾವಣೆಯೊಂದಿಗೆ ಭಾರತದ ಬಾಹ್ಯಾಕಾಶ ಯಾನದ ಆರಂಭಿಕ ಹಂತ ಪ್ರಾರಂಭವಾಗಿತ್ತು. ದಂತಕಥೆ Dr. Vikram Sarabhai ಅವರ ಮಾರ್ಗದರ್ಶನದಲ್ಲಿ ಮೊದಲ ರಾಕೆಟ್ ಮೇಲಿನ ವಾತಾವರಣದ ಪ್ರದೇಶದಲ್ಲಿನ ಒತ್ತಡವನ್ನು ಅರ್ಥ ಮಾಡಿಕೊಳ್ಳುವ ಗುರಿಯನ್ನು ಹೊಂದಿತ್ತು. ಏಳ್ನೂರ ಹದಿನೈದು ಕೆಜಿ ತೂಕದ ಮೊದಲ ರಾಕೆಟ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ವಿಕ್ರಮ್ ಸಾರಾಭಾಯಿ ಅವರ ಮಾರ್ಗದರ್ಶನದಲ್ಲಿ ಮೂವತ್ತು ಕೆಜಿ ಪೇಲೋಡ್ನೊಂದಿಗೆ ಇನ್ನೂರ ಏಳು ಕಿಲೋಮೀಟರ್ ಎತ್ತರವನ್ನು ತಲುಪಿತು. ನಂತರ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಮೊದಲ ರಾಕೆಟ್ ಉಡಾವಣೆಯನ್ನು ಕಂಡ ಚರ್ಚನ್ನು ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ ಎಂದು ಮರುನಾಮಕರಣ ಮಾಡಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೈದರ ಆಗಸ್ಟ್ ಹದಿನೈದರಂದು ಭಾರತವು ಸಂಪೂರ್ಣವಾಗಿ ಭಾರತದಲ್ಲೇ ವಿನ್ಯಾಸಗೊಳಿಸಲಾದ ಮೊದಲ ಭಾರತೀಯ ಉಪಗ್ರಹವಾದ ಆರ್ಯಭಟದ ರೂಪದಲ್ಲಿ ಮೊದಲ ಪ್ರಗತಿಯನ್ನು ಕಂಡಿತು. ಇದನ್ನು ರಷ್ಯಾದಿಂದ ಉಡಾಯಿಸಲಾಯಿತು. ಎರಡು ವರ್ಷಗಳ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಭಾರತದಲ್ಲಿ ದೂರಸಂಪರ್ಕಕ್ಕಾಗಿ ಮೊದಲ ಉಪಗ್ರಹವನ್ನು ನಿರ್ಮಿಸಲಾಯಿತು. ಎರಡು ವರ್ಷಗಳ ಒಳಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮತ್ತೊಂದು ಪ್ರಮುಖ ಪ್ರಗತಿಯನ್ನು ಸಾಧಿಸಲಾಯಿತು. ಜಲವಿಜ್ಞಾನ, ಅರಣ್ಯ ಮತ್ತು ಸಮುದ್ರಶಾಸ್ತ್ರವನ್ನು ವಿಶ್ಲೇಷಿಸಲು ಭಾರತದ ಮೊದಲ ದೂರಸಂವೇದಿ ಉಪಗ್ರಹವಾದ ಭಾಸ್ಕರ ಒನ್ ಅನ್ನು ಉಡಾಯಿಸಲಾಯಿತು. ಮುಂದಿನ ವರ್ಷ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತದ ಮೊದಲ ಉಪಗ್ರಹ ಉಡಾವಣಾ ವಾಹನವನ್ನು ನಿರ್ಮಿಸಲಾಯಿತು. ಸಾವಿರದ ಒಂಬೈನೂರ ಎಂಬತ್ತರ ಜುಲೈನಲ್ಲಿ ಎಸ್ಎಲ್ವಿ ತ್ರೀ ಉಪಗ್ರಹ ರೋಹಿಣಿಯನ್ನು ಕಕ್ಷೆಗೆ ಯಶಸ್ವಿಯಾಗಿ ಉಡಾಯಿಸುವುದರೊಂದಿಗೆ ಭಾರತವು ಸ್ವಾವಲಂಬಿ ಮತ್ತು ಉಪಗ್ರಹಗಳನ್ನು ಉಡಾಯಿಸುವ ಸ್ಥಳೀಯ ತಂತ್ರಜ್ಞಾನವನ್ನು ಹೊಂದಿರುವ ವಿಶೇಷ ಸದಸ್ಯ ರಾಷ್ಟ್ರವಾಗಿ ಸ್ಥಾಪಿಸಲ್ಪಟ್ಟಿತು. Isro ದಲ್ಲಿ ಡಾಕ್ಟರ್ ಕಲಾಂ ಅವರ ಹತ್ತು ವರ್ಷಗಳ ಕಠಿಣ ಪರಿಶ್ರಮವು ಅಂದು ಫಲ ನೀಡಿತ್ತು. Isro ದಲ್ಲಿ ಎರಡು ದಶಕಗಳ ಅತ್ಯಂತ ಯಶಸ್ವಿ ಅನುಭವದೊಂದಿಗೆ ಭಾರತದ ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಕಲಾಂ ಭಾರತದ ಸ್ವಂತ ಉಪಗ್ರಹ ಉಡಾವಣಾ ವಾಹನದ ಪಿತಾಮಹ ಎಂದು ಪ್ರಸಿದ್ಧರಾದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಾರೆ ಜಹಾನ್ ಸೆ ಅಚ್ಛಾ ಎಂಬ ಐತಿಹಾಸಿಕ ಕ್ಷಣ ಬಂದಿತು. ಭಾರತೀಯ ಗಗನಯಾತ್ರಿ ರಾಕೇಶ್ ಶರ್ಮಾ ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸಿದ ಮೊದಲ ಭಾರತೀಯ ಗಗನಯಾತ್ರಿಯಾದರು. ಎರಡು ಸಾವಿರದ ಎಂಟರಲ್ಲಿ ಭಾರತದ ಮೊದಲ ಮಾನವರಹಿತ ರಾಕೆಟ್ ಚಂದ್ರಯಾನ ಒನ್ ಅನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಲಾಯಿತು. ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತದ ಮೊದಲ ಮೀಸಲಾದ ಸಂಚರಣೆ ಉಪಗ್ರಹವಾದ I R N S S one ಎಯನ್ನು ಉಡಾವಣೆ ಮಾಡಲಾಯಿತು. ಒಂದು ವರ್ಷದ ನಂತರ ಎರಡು ಸಾವಿರದ ಹದಿಮೂರರಲ್ಲಿ Isro mangalyaan ಎಂಬ ಮಾರ್ಸ್ ಆರ್ಬಿಟರ್ ಮಿಷನ್ ಅನ್ನು ಪ್ರಾರಂಭಿಸಿತು. ಇದು ಅಜ್ಞಾತ ಪ್ರದೇಶಕ್ಕೆ ಹೋಗುವ ಮೂಲಕ ಪರಿಶೋಧನೆಯ ಮಿತಿಗಳನ್ನು ವಿಸ್ತರಿಸಲು ಮತ್ತು ಬ್ರಹ್ಮಾಂಡದ ರಹಸ್ಯಗಳನ್ನು ಬಿಚ್ಚಿಡಲು ಅನುವು ಮಾಡಿಕೊಡುವ ಮಿಷನ್ ಆಗಿತ್ತು. ಎರಡು ಸಾವಿರದ ಹದಿನಾಲ್ಕರಿಂದ ಭಾರತವು ಬಾಹ್ಯಾಕಾಶದಲ್ಲಿ ಅದ್ಭುತ ದಶಕವನ್ನು ದಾಖಲಿಸಿತು. mangalyaan ಅಭಿಯಾನಕ್ಕೆ ಹೆಚ್ಚಿನ ಒತ್ತು ನೀಡುವುದರೊಂದಿಗೆ ಕೆಂಪು ಗ್ರಹಕ್ಕೆ ವೇಗವಾಗಿ ತಲುಪುವ ಪ್ರಯತ್ನದಲ್ಲಿ ಭಾರತವು ಇತರರಿಗಿಂತ ಬಹಳ ಮುಂದಿತ್ತು. ಆರು ತಿಂಗಳ ಕಾಲ ವಿನ್ಯಾಸಗೊಳಿಸಲಾಗಿದ್ದ ಮಂಗಳ ಗ್ರಹಕ್ಕೆ ಭಾರತದ ಮೊದಲ ಅಂತರ್ಗ್ರಹ ಕಾರ್ಯಾಚರಣೆಯಾದ ಮಾರ್ಸ್ ಆರ್ಬಿಟರ್ ಮಿಷನ್ ಅಥವಾ ಎಂಒಎಂ ಅನ್ನು ಎರಡು ಸಾವಿರದ ಹದಿಮೂರರ ನವೆಂಬರ್ ಐದರಂದು ಪಿಎಸ್ಎಲ್ವಿ ಸಿ ಟ್ವೆಂಟಿ ಫೈವ್ನಲ್ಲಿ ಉಡಾವಣೆ ಮಾಡಲಾಯಿತು. ಇದರೊಂದಿಗೆ Isro ವು ಮಂಗಳನ ಕಕ್ಷೆಗೆ ಬಾಹ್ಯಾಕಾಶ ನೌಕೆಯನ್ನು ಯಶಸ್ವಿಯಾಗಿ ಕಳುಹಿಸಿದ ನಾಲ್ಕನೇ ಬಾಹ್ಯಾಕಾಶ ಸಂಸ್ಥೆ ಎನಿಸಿಕೊಂಡಿತು. ಎರಡು ಸಾವಿರದ ಇಪ್ಪತ್ತೆರಡಕ್ಕಾಗುವಾಗ ಮಂಗಳಯಾನವು ಮಂಗಳ ಗ್ರಹದ ಕಕ್ಷೆಯಲ್ಲಿ ಎಂಟು ವರ್ಷಗಳನ್ನು ಪೂರೈಸಿ ತನ್ನ ನಿರೀಕ್ಷಿತ ಕಾರ್ಯಗಳನ್ನು ಮುಗಿಸಿತು. ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಇಪ್ಪತ್ತೇಳರಂದು Isro ಮಂಗಳ ಕಕ್ಷೆಯ ಮಿಷನ್ ಅನ್ನು ಸ್ಮರಿಸಲು ಒಂದು ದಿನದ ರಾಷ್ಟ್ರೀಯ ಸಭೆಯನ್ನು ಆಯೋಜಿಸಿತು. ಎಂಒಎಂನಲ್ಲಿರುವ ವೈಜ್ಞಾನಿಕ ಪೇಲೋಡ್ಗಳಲ್ಲಿ ಒಂದಾದ ಮಾರ್ಸ್ ಕಲರ್ ಕ್ಯಾಮೆರಾವು ಒಂದು ಸಾವಿರದ ನೂರಕ್ಕೂ ಹೆಚ್ಚು ಚಿತ್ರಗಳನ್ನು ಸೆರೆಹಿಡಿದಿತ್ತು. ಅದನ್ನೆಲ್ಲ ಮಂಗಳ ಗ್ರಹದ ಅಟ್ಲಾಸ್ನಲ್ಲಿ ಪ್ರಕಟಿಸಲಾಗಿದೆ. ಮುಖ್ಯವಾಗಿ ಹೇಳುವುದಾದರೆ, ಮಂಗಳಯಾನವು ಕಡಿಮೆ ವೆಚ್ಚದ ಮಿಷನ್ ಆಗಿದ್ದು, ಇದು ಮಂಗಳ ಗ್ರಹಕ್ಕೆ ಸಂಕೀರ್ಣವಾದ ಕಾರ್ಯಾಚರಣೆಯನ್ನು ತನ್ನ ಮೊದಲ ಪ್ರಯತ್ನದಲ್ಲಿ ವೆಚ್ಚ ಪರಿಣಾಮಕಾರಿ ರೀತಿಯಲ್ಲಿ ಯಶಸ್ವಿಯಾಗಿ ಸಾಧಿಸುವ ಭಾರತದ ಸಾಮರ್ಥ್ಯವನ್ನು ಪ್ರದರ್ಶಿಸಿತ್ತು. ಭಾರತವು ಇದಕ್ಕಾಗಿ ಸರಿಸುಮಾರು ನಾಲ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಮಾತ್ರ ವೆಚ್ಚ ಮಾಡಿದೆ. ಯಶಸ್ವಿ ಉಡಾವಣೆ ಮತ್ತು ಪ್ರವರ್ತಕ ಕಾರ್ಯಾಚರಣೆಯಾಗಿ ಮಂಗಳಯಾನವು ವಿಶ್ವಾಸಾರ್ಹ ಬಾಹ್ಯಾಕಾಶ ಶಕ್ತಿಯಾಗಿ ಭಾರತದ ಗುರುತನ್ನು ಭದ್ರಪಡಿಸಿತು. ಆದರೆ ಅದು ಕೇವಲ ಆರಂಭವಾಗಿತ್ತು. ಮಂಗಳಯಾನದ ಉಡಾವಣೆಯ ನಂತರ ಎರಡು ಸಾವಿರದ ಹದಿನೈದರಲ್ಲಿ ಪಿಎಸ್ಎಲ್ವಿ ಸಿ ತರ್ಟಿ ಭಾರತದ ಮೊದಲ ಮೀಸಲಾದ ಬಹುತರಂಗಾಂತರ ಬಾಹ್ಯಾಕಾಶ ವೀಕ್ಷಣಾಲಯವಾದ ಆಸ್ಟ್ರೋಸ್ಯಾಟ್ ಅನ್ನು ಕಕ್ಷೆಗೆ ಸೇರಿಸಿತು. ನಮ್ಮ ಬ್ರಹ್ಮಾಂಡದ ಹೆಚ್ಚು ವಿವರವಾದ ತಿಳುವಳಿಕೆಗಾಗಿ ಈ ಕಾರ್ಯಾಚರಣೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಎರಡು ಸಾವಿರದ ಹದಿನೇಳರ ಹೊತ್ತಿಗೆ Isro ಒಂದೇ ಲಾಂಚರ್ನಲ್ಲಿ ನೂರ ನಾಲ್ಕು ಉಪಗ್ರಹಗಳನ್ನು ಉಡಾವಣೆ ಮಾಡುವ ದಾಖಲೆಯನ್ನು ಸ್ಥಾಪಿಸಿತು ಮತ್ತು ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಅದು ಒಂದೇ ಬಾರಿಗೆ ಮೂವತ್ತೊಂದು ಉಪಗ್ರಹಗಳನ್ನು ಉಡಾವಣೆ ಮಾಡಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ Isro ಮೂರು ಪ್ರಮುಖ ಬಾಹ್ಯಾಕಾಶ ನೌಕೆಗಳನ್ನು ಬಾಹ್ಯಾಕಾಶಕ್ಕೆ ಯಶಸ್ವಿಯಾಗಿ ಉಡ್ಡಯಿಸಿತು. ಅವುಗಳೆಂದರೆ GSAT thirty, E O S zero one ಮತ್ತು C M S zero one. GSAT thirty ಭಾರತದ ದೂರಸಂಪರ್ಕ ಉಪಗ್ರಹವಾಗಿದ್ದರೆ ಇಒಎಸ್ ಝೀರೋ ಒನ್ ಭಾರತದ ಭೂವೀಕ್ಷಣಾ ಉಪಗ್ರಹ ಮತ್ತು ಸಿಎಂಎಸ್ ಝೀರೋ ಒನ್ ಒಂದು ಸಂವಹನ ಉಪಗ್ರಹವಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರ ಜುಲೈ ಇಪ್ಪತ್ತೆರಡರಂದು ಉಡಾವಣೆಯಾದ ಚಂದ್ರಯಾನ ಎರಡರ ರೂಪದಲ್ಲಿ ಒಂದು ಮಹತ್ವದ ತಿರುವು ಬಂದಿತು. ಚಂದ್ರನ ದಕ್ಷಿಣ ಧ್ರುವ ಪ್ರದೇಶದಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಮಾಡುವ ಮೊದಲ ಬಾಹ್ಯಾಕಾಶ ಯಾನ ಮತ್ತು ಸ್ವದೇಶಿ ತಂತ್ರಜ್ಞಾನದೊಂದಿಗೆ ಚಂದ್ರನ ಮೇಲ್ಮೈಯಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಅನ್ನು ಪ್ರಯತ್ನಿಸಿದ ಮೊದಲ ಭಾರತೀಯ ಯಾತ್ರೆ ಅದಾಗಿತ್ತು. ಆದಾಗ್ಯೂ Isro ದಿಂದ ಆ ಉಪಗ್ರಹಕ್ಕೆ ಸಂವಹನ ಕಳೆದುಹೋಯಿತು. ಆ ಸಂದರ್ಭದಲ್ಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು, ದೇಶವು ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತದೆ ಮತ್ತು ನಾನು ನಿಮ್ಮೊಂದಿಗೆ ಸಂಪೂರ್ಣವಾಗಿ ಇದ್ದೇನೆ, ಧೈರ್ಯದಿಂದ ಮುಂದುವರಿಯಿರಿ ಎಂದು Isro ದ ವಿಜ್ಞಾನಿಗಳಿಗೆ ಧೈರ್ಯ ಹೇಳಿದ್ದರು. ಅಂತೆಯೇ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಅದಕ್ಕೆ ಮತ್ತೊಂದು ಅವಕಾಶ ನೀಡಲಾಯಿತು ಮತ್ತು ಆಗ ಭಾರತವು ಈ ಗಮನಾರ್ಹ ಸಾಧನೆಯನ್ನು ಸಾಧಿಸಿತು. ಚಂದ್ರನ ದಕ್ಷಿಣ ಧ್ರುವದ ಸಾಮೀಪ್ಯದಲ್ಲಿ ಬಾಹ್ಯಾಕಾಶ ನೌಕೆಯನ್ನು ಇಳಿಸುವ ಸಾಧನೆ ಮಾಡಿದ ಮೊದಲ ದೇಶ ಭಾರತವೆನಿಸಿತು. ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಎರಡು ಸಾವಿರದ ಇಪ್ಪತ್ಮೂರರ ಜುಲೈ ಹದಿನಾಲ್ಕರಂದು ಉಡಾವಣೆಗೊಂಡ ಬಾಹ್ಯಾಕಾಶ ನೌಕೆಯು ಆಗಸ್ಟ್ ಐದರಂದು ಚಂದ್ರನ ಕಕ್ಷೆಯನ್ನು ಸರಾಗವಾಗಿ ಪ್ರವೇಶಿಸಿತು. ಎರಡು ಸಾವಿರದ ಇಪ್ಪತ್ಮೂರರ ಆಗಸ್ಟ್ ಇಪ್ಪತ್ಮೂರರಂದು ಲ್ಯಾಂಡರ್ ಚಂದ್ರನ ದಕ್ಷಿಣ ಧ್ರುವದ ಬಳಿ ಯಶಸ್ವಿ ಟಚ್ ಡೌನ್ ಮಾಡಿದಾಗ ದೇಶವು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಯಿತು. ಇದನ್ನು ಸಾಧಿಸಿದ ಎರಡು ತಿಂಗಳೊಳಗೆ ಭಾರತದ ಬಾಹ್ಯಾಕಾಶ ವಿಜ್ಞಾನಿಗಳು ಮತ್ತೊಂದು ದೈತ್ಯ ಜಿಗಿತವನ್ನು ಮಾಡಿದರು. ಆಗ ನಾವು ಸೂರ್ಯನಿಗೂ ಹತ್ತಿರವಾಗುವ ಸಮಯ ಬಂದಿತು. ಎರಡು ಸಾವಿರದ ಇಪ್ಪತ್ಮೂರರ ಸೆಪ್ಟೆಂಬರ್ ಎರಡರಂದು ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಆದಿತ್ಯ ಎಲ್ ಒನ್ ಅನ್ನು ಉಡಾವಣೆ ಮಾಡುವುದರೊಂದಿಗೆ Isro ಮತ್ತೊಂದು ಪ್ರಮುಖ ಪ್ರಗತಿಯನ್ನು ಸಾಧಿಸಿತು. ಆದಿತ್ಯ ಎಲ್ ಒನ್ ಸೂರ್ಯನ ಮೇಲ್ಮೈಯನ್ನು ಅಧ್ಯಯನ ಮಾಡುವ ಮೊದಲ ಭಾರತೀಯ ಮಿಷನ್ ಆಗಿದೆ. ಸೂರ್ಯನ ಚಲನಶೀಲತೆಯನ್ನು ಅಧ್ಯಯನ ಮಾಡಲು ವಿನ್ಯಾಸಗೊಳಿಸಲಾದ ಆದಿತ್ಯ ಎಲ್ ಒನ್ ಬಾಹ್ಯಾಕಾಶ ನೌಕೆಯು ಸೂರ್ಯನ ದ್ಯುತಿಗೋಳ ಮತ್ತು ವರ್ಣಗೋಳವನ್ನು ವೀಕ್ಷಿಸುವ ಏಳು ಪೇಲೋಡ್ಗಳನ್ನು ಹೊಂದಿದೆ. ಆದಿತ್ಯ ಎಲ್ ಒನ್ ಬಾಹ್ಯಾಕಾಶ ನೌಕೆಯನ್ನು ನೂರ ಇಪ್ಪತ್ತೇಳು ದಿನಗಳ ಪ್ರಯಾಣದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಆರರಂದು ಅದರ ಗುರಿ ಹ್ಯಾಲೋ ಕಕ್ಷೆಯಲ್ಲಿ ಸೇರಿಸಲಾಯಿತು. ಬಾಹ್ಯಾಕಾಶ ನೌಕೆ ಭೂಮಿಯಿಂದ ಸುಮಾರು ಒಂದು ಪಾಯಿಂಟ್ ಐದು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿರುವ L one ಬಿಂದುವನ್ನು ತಲುಪಿತು. ಜುಲೈ ಎರಡರಂದು ಆದಿತ್ಯ ಎಲ್ ಒನ್ ಬಾಹ್ಯಾಕಾಶ ನೌಕೆಯು ಸೂರ್ಯ ಭೂಮಿ ಎಲ್ ಒನ್ ಬಿಂದುವಿನ ಸುತ್ತ ತನ್ನ ಮೊದಲ ಹ್ಯಾಲೋ ಕಕ್ಷೆಯನ್ನು ಪೂರ್ಣಗೊಳಿಸಿತು. ಇದು ನಿಖರವಾದ ಸಂಚರಣೆ ಮತ್ತು ನಿಯಂತ್ರಣದ ಅಗತ್ಯವಿರುವ ಸಂಕೀರ್ಣ ಕುಶಲತೆಯಾಗಿದೆ. ಆದಿತ್ಯ ಎಲ್ ಒನ್ ಉಪಕರಣಗಳು ಸೂರ್ಯನ ನಡವಳಿಕೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಲು ಅಮೂಲ್ಯವಾದ ಡೇಟಾವನ್ನು ವಿಜ್ಞಾನಿಗಳಿಗೆ ಒದಗಿಸುತ್ತವೆ. ಇಷ್ಟೇ ಅಲ್ಲದೆ ಮುಂದೆ gaganyaan, ಸ್ವಂತ ಬಾಹ್ಯಾಕಾಶ ನಿಲ್ದಾಣ, ಶುಕ್ರಯಾನ ಹೀಗೆ ಇನ್ನೂ ಹತ್ತು ಹಲವು ಸಾಧನೆಗಳಿಗೆ ಭಾರತವು ಸಾಕ್ಷಿಯಾಗಲಿದೆ. Isro ದ ಅಗಾಧ ಬೆಳವಣಿಗೆ, ಅದರ ವಿಸ್ತಾರ, ಅದರ ಬೃಹತ್ ಪ್ರಮಾಣದ ಕಥೆಯ ಹಿಂದೆ ಅನೇಕಾನೇಕ ವಿಜ್ಞಾನಿಗಳ ಅವಿರತ ಪರಿಶ್ರಮವಿದೆ. ಸ್ಥಾಪನೆಯಾದ ಮೊದಲ ವರ್ಷದಲ್ಲೇ ಭಾರತದ ಮೊದಲ ಸ್ಥಳೀಯ ಉಪಗ್ರಹ ಉಡಾವಣಾ ವಾಹನವನ್ನು ನಿರ್ಮಿಸಲು ಸಹಾಯ ಮಾಡಲು Isro ಯುವ ವಿಜ್ಞಾನಿ ಎಪಿಜೆ ಅಬ್ದುಲ್ ಕಲಾಂ ಅವರನ್ನು ತನ್ನ ಯೋಜನಾ ನಿರ್ದೇಶಕರಾಗಿ ಆಯ್ಕೆ ಮಾಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತನ್ನ ಮೊದಲ ಉಪಗ್ರಹವಾದ ಆರ್ಯಭಟ ಉಡಾವಣೆಯೊಂದಿಗೆ ಬಾಹ್ಯಾಕಾಶ ಕ್ಷೇತ್ರಕ್ಕೆ ಪ್ರವೇಶಿಸುವುದರಿಂದ ಹಿಡಿದು ತನ್ನದೇ ಆದ ಬಾಹ್ಯಾಕಾಶ ಕಾರ್ಯಾಚರಣೆ gaganyaan ಹೊಂದುವವರೆಗೆ Isro ದ ಪ್ರಯಾಣ ನಿಜಕ್ಕೂ ಒಂದು ಅದ್ಭುತವೇ ಸರಿ. ನಿರಂತರವಾಗಿ ವಿಕಸನಗೊಳ್ಳುತ್ತಿರುವ ಜಾಗತಿಕ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತವು ತನ್ನ ಹೆಜ್ಜೆಗುರುತುಗಳನ್ನು ಮೂಡಿಸುತ್ತಿದೆ. ಭಾರತದ ಧ್ಯೇಯವಾದ ಅಂತರಿಕ್ಷ ಮೇ ಆತ್ಮನಿರ್ಭರತಾ ಅಂದರೆ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸುತ್ತಿದೆ. ಸೂರ್ಯನಿಗೆ ಹತ್ತಿರವಾಗುತ್ತಿರುವ ಭಾರತ, ಮಂಗಳ ಗ್ರಹದ ರಹಸ್ಯಗಳನ್ನು ಬಿಚ್ಚಿಟ್ಟಿರುವ ಭಾರತ ಚಂದ್ರನ ಮೇಲೆ ತನ್ನ ರಾಷ್ಟ್ರೀಯ ಹೆಮ್ಮೆಯನ್ನು ಪ್ರದರ್ಶಿಸಿದೆ. ಇಲ್ಲಿಯವರೆಗೆ ಯಾರೂ ತಲುಪದ ಸ್ಥಾನವನ್ನು ಭಾರತ ತಲುಪಿದೆ. ನಾವು ಒಂದು ರಾಷ್ಟ್ರವಾಗಿ ಯಾರೂ ಸಾಧಿಸದ ಸಾಧನೆಯನ್ನು ಮಾಡಿದ್ದೇವೆ. ಇಂದು ಭಾರತವು ಬಾಹ್ಯಾಕಾಶದಲ್ಲಿಯೂ ಇತಿಹಾಸ ಸೃಷ್ಟಿಸುತ್ತಿದೆ.